ಶಿಕ್ಷಣ ಹೋರಾಟ. ಸಂಘಟನೆ ಅಂದ್ರೇನು? ಈಗ ಮಾಡಿದ್ರೆ ಇದೇ ಸಂಘಟನೆ. ಹೋರಾಟ, ಶಿಕ್ಷಣ ಮಾಡ್ಬೇಕು. ಫಸ್ಟ್ ಶಿಕ್ಷಕರು ಮಾಡ್ಬೇಕು ನೀವು, ಮಕ್ಕಳಿಗೆ ವಿದ್ಯಾವಂತರು ಮಾಡ್ಬೇಕು, ಚೆನ್ನಾಗಿ ಓದಿಸ್ಬೇಕು ಮಕ್ಕಳನ್ನ. ನಾವು ಇಲ್ಲಿ ಕುರುಬ ಜನಾಂಗದವರು, ಇಲ್ಲೆಲ್ಲ ಬ್ಯಾಕ್ವರ್ಡ್ ಇರೋದು ಕುರುಬ ಜನಾಂಗದವರು. ನಾ ಕೇಳಿದೀನಿ ಇಲ್ಲಿ, ಇದು ನನ್ನ ಚಿಕ್ಕಮ್ಮನ ಮನೆ, ಚಿಕ್ಕ ವಯಸ್ಸಿಂದ ಇಲ್ಲಿ ಬಂದಿದೆ. ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಮಾತಾಡ್ತೀನಿ. ಹೋಗಿ ಬಸ ಜನ, ನಾನು ತುಂಬಾ ದಿನ ಆಗದ ಇಲ್ಲಿ ಅಂತ ಹೇಳೋದು ಅರ್ಥ ಆಯ್ತಾ? ನಾವೆಲ್ಲ ಬ್ಯಾಕ್ವರ್ಡ್ಗಳಿಂದ ಮುಂದುವರೆದ ಜನಾಂಗದವ್ರನ್ನ ಆಸ್ತಿಲಾಗ್ಲಿ ಹಣದಲ್ಲಾಗ್ಲಿ ನಾವು ಫೈಟ್ ಮಾಡಕ್ಕಾಗಲ್ಲ. ವಿದ್ಯೆದ್ರಲ್ಲಿ ಮಾತ್ರ ನಾವು ಫೈಟ್ ಮಾಡ್ಬೇಕಾಗಿರೋದು. ನೀವು ವಿದ್ಯಾವಂತರಾದ್ರೆ ಏನ್ ಮಕ್ಕಳು ಸಾಧನೆ ಮಾಡ್ಬೋದು ಅಲ್ವಾ? ಬೇಡಾಗಿರಂತ ವಾಲ್ಮೀಕಿ ರಾಮಾಯಣನ ಬರೆದ್ರು. ಬಹಳ ಕಷ್ಟದಲ್ಲಿರ್ತಕ್ಕಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನನೇ ಕೊಟ್ರು. ನಾವೇ ಕೊಡಕ್ಕಾಗಲ್ಲ. ಅಸಾಧ್ಯ ಅನ್ನೋದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅದರಿಂದ ಶಿಕ್ಷಣ ಕೊಡಿ, ಸಂಘಟನೆಗೆ ಮಾಡಿದರೆ ಇನ್ನು ಹೋರಾಟ ಯಾವುದೇ ಜಾತಿಯ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ಧರ್ಮದ ವಿರುದ್ಧ ಹೋರಾಟ ಮಾಡೋದಲ್ಲ ನಾವು. ನಮಗೆ ಅನ್ಯಾಯ ಆದಾಗ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಅದ್ ಎಂಥವ್ರಾಗಿರ್ಲಿ ಅವ್ರ ವಿರುದ್ಧ ಹೋರಾಟ ಮಾಡತಕ್ಕ ಮನೋಭಾವನೆ ಇಟ್ಕೋಬೇಕು ನೀವು. ಪಕ್ಷ ಪಾರ್ಟಿಗಳು ಕಟ್ಕೊಂಡಲ್ಲ. ಯಾವ ಪಕ್ಷ, ನಾನು ನಾನು ಬಿಜೆಪಿ ಇದ್ದೀನಿ, ಹೊಸ ಜನ ಕಾಂಗ್ರೆಸ್ ಇದ್ದಾರೆ. ಅವ್ರು ಬಂದಾಗ ಅವ್ರ ಕೆಲಸ ಮಾಡ್ಕೋಬೇಕು, ನಾವು ಬಂದಾಗ ನಮ್ ಕೆಲಸ ಮಾಡ್ಬೇಕು. ಪಕ್ಷ ಬಂದಾಗ ಎಲೆಕ್ಷನ್ ಅಲ್ಲಿ ಮಾಡೋಣ ಅಲ್ವಾ? ಕನ್ಯಾಕುಮಾರಿವರೆಗೂ ಒಂದು ಎಮೋಷನಲ್ಲಿ ಇಟ್ಕೊಳ್ತಕ್ಕಂಥ ಕಾವ್ಯ ಯಾವ್ದಾರ ಇದ್ರೆ ಅದು ರಾಮಾಯಣ ಮಾತ್ರ ಅಂತ. ಎಮೋಷನಲ್ಲಿ ರಾಮ ಅದನ್ನು ಅದಕ್ಕೆ ಹೇಳ್ತಾರೆ ಅವರು, ಒಂದು ದೊಡ್ಡ ಮಾತು ಹೇಳ್ತಾರೆ ಅವರು. ಎಂತ ಸೈನ್ಯವಾಗಲಿ, ಅದೆಂತ ರಾಜಕಾರಣ ನೈಪುಣ್ಯವಾಗಲಿ, ಹಿಂದೆಂದೂ ಸಾಧಿಸಿ ರಕ್ಷಿಸಲಾರದಂತಹ ನಮ್ಮ ಸಂಸ್ಕೃತಿಯನ್ನ, ಅಖಂಡತೆಯನ್ನ, ಈ ದೇಶದ ಅಖಂಡತೆಯನ್ನ, ಐಕ್ಯತೆಯನ್ನು ಶತ ಶತಮಾನಗಳಿಂದ ಸಾಧಿಸಿ ರಕ್ಷಿಸಿಕೊಂಡು ಇಂದು ಮುಂದೂ ಕೂಡ ಅದನ್ನು ರಕ್ಷಿಸಿಕೊಂಡು ಬರೋದ್ರಲ್ಲಿ ಸಂದೇಹವಿಲ್ಲ. ಇಂಥ ಸಾಧನೆ ಮಾಡಿದಂತ ಕೀರ್ತಿ ನಮ್ಮ ವಾಲ್ಮೀಕಿ ಮಹರ್ಷಿಗಳಿಗೆ ಸಲ್ಲುತ್ತದೆ ಅಂತ ಹೇಳ್ತಾರೆ. ಅದರಿಂದ ವಾಲ್ಮೀಕಿ ಮಹರ್ಷಿ.